ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
Mahantesh, Shankar sir and Mahantesh sir.
Shankar.
Mahantesh, yes ma'am.
ಹಾಂ
ಫಸ್ಟ್ಗೆ ಡೈರೆಕ್ಟರ್ ಸರ್ಗೆ, ಸರ್, ಡೆಬ್ಯೂ ಡೈರೆಕ್ಷನ್ ಅಂದಾಗ ಒಂದಿಷ್ಟು ಸವಾಲುಗಳಿರುತ್ತೆ, ಸಾಕಷ್ಟು ಚಾಲೆಂಜಸ್ ಇರುತ್ತೆ.
ಹಾಂ, ನಮಸ್ತೆ. ಹಾಂ ಹಾಂ ಹಾಂ
ಮಾಯಾವಿ ಸಿನಿಮಾ ಎಷ್ಟು ಚಾಲೆಂಜಿಂಗ್ ಆಗಿತ್ತು ತಮಗೆ ಅಂತ?
ಮೇಡಮ್, ಏನಾಗುತ್ತೆ, ಈಗ ನಾವು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇದ್ದೀವಿ ಅಂದರೆ ಕಥೆಯಲ್ಲಿ ಒಂದು ಒಳ್ಳೆ ಕಂಟೆಂಟ್ ತೊಗೋಬೇಕು, ಕಥೆನ ರೆಡಿ ಮಾಡ್ಕೋಬೇಕು. ಕತೆ ರೆಡಿ ಮಾಡ್ಕೊಂಡ್ರೆ ಅದಕ್ಕೆ ತಕ್ಕಂಗೆ ನಟರನ್ನ ಹುಡುಕ್ಬೇಕು. ಇವೆಲ್ಲ ಮಾಡುವಾಗ ಒಬ್ಬರು ನಿರ್ಮಾಪಕರು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸಿನಿಮಾಗೆ ಬಂಡವಾಳ ಹಾಕೋರ್ನ. ಅಂಥವ್ರನ್ನ ನಾವು ಚೆನ್ನಾಗಿ ಹುಡುಕ್ಬೇಕು, ಒಳ್ಳೆ ವ್ಯಕ್ತಿಗಳ್ನ ಹುಡುಕ್ಬೇಕು. ಅಂದರೆ ಏನಾಗುತ್ತೆ ಅಂದರೆ, ನಮಗೀಗ ಬಿಸ್ನೆಸ್ಸು ಅಂತ ಮಾಡೋಕ್ಕೆ ಬರೋರಿಗೆ ನಾವು ಏನು ಮಾಡಿದ್ರೂ ತೊಂದರೆ ಆಗುತ್ತೆ. ಅಯ್ಯೋ, ನಮ್ಮ ಮನಸ್ಸಲ್ಲಿ ಹೆಂಗಪ್ಪ ಇವ್ರಿಗೆ ರಿಟರ್ನ್ ಮಾಡಿಸೋದು, ಹಾಗೆ ಹೀಗೆ ಅನ್ನೋದೆಲ್ಲ ನಮ್ಮ ಟೆನ್ಷನ್ ಓಡ್ತಾ ಇರುತ್ತೆ. ಬಟ್ ನಾನು ಅದೃಷ್ಟವಂತನೇ ಹೇಳಬೇಕು, ನನಗೆ ಸಿಕ್ಕಿರೋ ನಿರ್ಮಾಪಕರು ಅಂದರೆ ನಮ್ಮ ಮಾಂತೇಶಣ್ಣ. ನಾವು ಕತೆ ಹೇಳಕ್ಕೆ ಹೋದಾಗ ಅವರು, ನೀವು ಕತೆನೇ ಕೇಳಿಲ್ಲ ಫಸ್ಟು. ಅಣ್ಣ, ಈ ಥರ ಒಂದು ಸಿನಿಮಾ ಮಾಡಿದ್ದೀವಿ, ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀವಿ, ದಯವಿಟ್ಟು ಸ್ವಲ್ಪ ಪ್ರೊಡ್ಯೂಸ್ ಮಾಡಿ ಅಂತ ಕೇಳಿದಾಗ, ಆಯ್ತಾಯ್ತು ಮಾಡ್ತೀನಿ. ಬ್ಯುಸಿ ಇದ್ರು ಅಣ್ಣ, ಅದರಲ್ಲೂ ನಮ್ಮನ್ನು ಕೇಳಿ, ಇಲ್ಲಪ್ಪ ನಾನು ಬ್ಯುಸಿ ಇದ್ದೀನಿ, ಮಾಡ್ತೀನಿ, ಏನು ಏನು ಬೇಕಂತ ಹೇಳಿ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಅಣ್ಣನಿಗೆ ಸಿನಿಮಾ ಸ್ಟಾರ್ಟ್ ಆಗ್ತಾ ಆಗ್ತಾ ನಾನು ಕತೆ ಹೇಳಿದ್ದು. ಅಂಥ ಪ್ರೊಡ್ಯೂಸರ್ ನನಗೆ ಸಿಕ್ಕಿದ್ರು. ಅದು ನಾನು ಫಸ್ಟ್ ಖುಷಿ, ಡೈರೆಕ್ಟರ್ ಆಗಿ ಫಸ್ಟ್ ಟೈಮು ನಾನು ಸಿಕ್ಕಿರೋ ಭಾಗ್ಯ ಅಂತ ಹೇಳ್ತೀನಿ ಮೇಡಮ್. ಹಾಂ
ನಿಮ್ಮ ಮಾಯಾವಿ ಎಷ್ಟು ವಿಭಿನ್ನವಾಗಿ ನಿಲ್ಲುತ್ತೆ, ಏನ್ ಹೇಳಲಿಕ್ಕೆ ಹೊರಟಿದ್ದೀರಿ ಈ ಸಿನಿಮಾದ ಮೂಲಕ ಅಂತ?
ಮೇಡಮ್, ನಾವು ಅಂದರೆ ಈಗ ಅವಾಗಲೇ ಹೇಳ್ದಂಗೆ ಒಬ್ಬ ಡೈರೆಕ್ಟರ್ಗೆ ಫಸ್ಟ್ ಸಿನಿಮಾ ಅಂದರೆ ಚಾಲೆಂಜಿಂಗ್ ಇರುತ್ತೆ. ಹೆಂಗೆ ಜನಗಳನ್ನ ಮೆಚ್ಚೋದು ಅದೆಲ್ಲ ತುಂಬ ಸವಾಲುಗಳಿರುತ್ತೆ. ಅದರಲ್ಲಿ ನಾನು ಏನಂದರೆ ಒಂದು ಒಳ್ಳೆ ಕಂಟೆಂಟು, ಅಂದರೆ ಒಂದು ಒಳ್ಳೆ ಮೆಸೇಜ್ ಇದೆ. ಕ್ಲೈಮ್ಯಾಕ್ಸಲ್ಲಿ ಒಂದು ಒಳ್ಳೆ ಮೆಸೇಜ್ ಇರುತ್ತೆ. ಅದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಓ ಏನು ಮೆಸೇಜ್ ಹೇಳಿದ್ದಾನೆ ಇವನು ಅಂತೇಳಿ. ಬರೀ ಮೆಸೇಜ್ ಹೇಳಿದ್ರೆ ಸಾಲದು ಅಂತೇಳಿ ಕಮರ್ಷಿಯಲ್ ಆಗಿ ಯೋಚನೆ ಮಾಡಿ ಎಲ್ಲ ರೀತಿ ಜನಗಳಿಗೂ ಇಷ್ಟ ಆಗಬೇಕು. ಥಿಯೇಟ್ರಿಗೆ ಬರೋರಿಗೆ ಕೆಲವ್ರಿಗೆ ಹಾರರ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಆ್ಯಕ್ಷನ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಒಳ್ಳೆ ಅಣ್ಣ ತಂಗಿ ಸೆಂಟಿಮೆಂಟ್ ಇಷ್ಟ ಆಗುತ್ತೆ. ನಮ್ಮ ಸಿನಿಮಾದಲ್ಲಿ ಬರೋರಿಗೆ ಇದೆಲ್ಲ ಅವ್ರಿಗೆ ಸಿಗುತ್ತೆ, ಇದೆಲ್ಲ ಸಿಗುತ್ತೆ.
ಶಂಕರ್ ಅವರೇ, ಮೂಲತಃ ಕೊಪ್ಪಳದವರು ಅಂತ ಗೊತ್ತಾಯ್ತು.
ಹೌದು ಮೇಡಮ್, ನಾನು ಕೊಪ್ಪಳದವನು.
ಓಕೆ, ಯಾವ ವಯಸ್ಸಿಗೆ ಅಥವಾ ಎಷ್ಟು ಟೈಮಿಗೆ ನೀವು ಕೊಪ್ಪಳದಿಂದ ಒಂದಿಷ್ಟು ಕನಸುಗಳನ್ನ ಕಟ್ಕೊಂಡು ಬೆಂಗಳೂರಿಗೆ ಬಂದವರು?
ಹಾಂ ಹ್ಞೂ
ಬೆಂಗಳೂರಿಗೆ ಬಂದ ದಿನಗಳಿಂದ ಟಿಲ್ ಡೈರೆಕ್ಟರ್ ಕ್ಯಾಪ್ ತೊಡೋವರೆಗೂ ಯಾರೊಟ್ಟಿಗೆ ನೀವು ಕೆಲಸ ಮಾಡಿದ್ರಿ, ಅಸಿಸ್ಟೆಂಟ್ ಅಥವಾ ಅಸೋಸಿಯೇಟ್?
ಹ್ಞೂ ಮೇಡಮ್, ನಾವು ಬೆಂಗಳೂರಿಗೆ ನಾವು ನಮ್ಮ ಅಪ್ಪ ಅಮ್ಮ ಎಲ್ಲ ಚಿಕ್ಕ ವಯಸ್ಸಿಂದ ಇಲ್ಲಿ ಕೆಲ್ಸಕ್ಕಂತ ಬಂದ್ವಿ. ಕೆಲ್ಸಕ್ಕಂತ ಬಂದಾಗ ಈಗ ಓದು ಗೀದು ಅಂತ ಎಲ್ಲ ಸ್ಟಾರ್ಟ್ ಆಗುತ್ತೆ. ನನ್ನ ತೊಗೊಂಡೋಗಿ ಸಿದ್ಧಗಂಗಾ ಮಠದಲ್ಲಿ ಹಾಕಿದ್ರು. ಅಲ್ಲಿ SLCವರೆಗೂ ಓದಿದೆ. ಅಲ್ಲಿಂದ ನನಗೆ ಸ್ವಲ್ಪ ಸಿನಿಮಾ ಹುಚ್ಚು ಜಾಸ್ತಿ ಆಯಿತು. ತುಮಕೂರಲ್ಲಿ ಈಗ ಗಾಯತ್ರಿ ಥಿಯೇಟ್ರು, ಕೃಷ್ಣ ಥಿಯೇಟ್ರು, ಅವಾಗೆಲ್ಲ ಮಾರುತಿ ಥಿಯೇಟ್ರು ಅಂತ ತುಮಕೂರಲ್ಲಿದ್ದು. ಪ್ರತಿ ವಾರ ವಾರನೂ ಒಂದೊಂದು ಸಿನಿಮಾಗೆ ಹೋಗೋದು. ಅದರಲ್ಲೂ ನಾನು ಉಪೇಂದ್ರ ಅವರ ದೊಡ್ಡ ಅಭಿಮಾನಿ. ನಾನು ಅವ್ರ ಸಿನಿಮಾ ಬಂತು ಅಂದರೆ ಫಸ್ಟ್ ಡೇ ಫಸ್ಟ್ ಶೋನೇ ನೋಡ್ತಿದ್ದೆ ನಾನು. ಅಂಥ ಹುಚ್ಚಿರೋ ಅಭಿಮಾನಿ. ಏನಾಯಿತು, ಹಿಂಗೆ ಸಿನಿಮಾ ಬಗ್ಗೆ ಹುಚ್ಚಿಡ್ಸ್ಕೊಂಡು SLC ಆದಮೇಲೆ ಕಾಲೇಜ್ಗೆ ಹೋಗಲಿಲ್ಲ. ಹೀಗೆ ಅಲ್ಲಿ ಇಲ್ಲಿ ಸಿನಿಮಾದಲ್ಲಿ ವರ್ಕ್ ಮಾಡಬೇಕಂತ ಓಡಾಡ್ತಾ ಇದ್ದೆ.
ಓಡಾಡುವಾಗ ನನಗೆ ಕೆಲವು ಸಿನಿಮಾಗಳಲ್ಲಿ ಡೈರೆಕ್ಟರ್ಗಳು ಪರಿಚಯ ಆಗಿ ಅವ್ರ ಜೊತೆ ನಾನು ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿ, ಆಮೇಲೆ ಹಿಂಗೆ ಸ್ವಲ್ಪ ದಿನ ಆಯಿತು. ಆಮೇಲೆ ಮನೇಲಿ ಸ್ವಲ್ಪ ಅಂದರೆ ಇರುತ್ತಲ್ಲ, ಸಿನಿಮಾ ಯಾಕಪ್ಪ ಬೇಕು ಇದೆಲ್ಲ ಅನ್ನೋದಿರುತ್ತೆ. ಹಂಗೆ ನಮ್ಮ ಮನೇಲೂ ಸ್ವಲ್ಪ ಸ್ಟಾರ್ಟ್ ಆಯಿತು. ಆಮೇಲೆ ಕೆಲಸ ಮಾಡಿಕೊಂಡೇ ಸಿನಿಮಾ ಮಾಡ್ತಿದ್ದೆ. ಆಮೇಲೆ ಒಂದು ಶಾರ್ಟ್ ಫಿಲಮ್ ಮಾಡಿದೆ ನಾನು. ಸರಿ, ಆ ನೋವು ಅಂತೇಳಿ ಒಂದು ಕಿರುಚಿತ್ರ ಮಾಡಿದೆ. ಅದು ನನಗೆ ಒಳ್ಳೆ ಹೆಸರು ತಂದುಕೊಡ್ತು. ಆನಂದ್ ಆಡಿಯೋದಲ್ಲಿ ರಿಲೀಸ್ ಆಯಿತು. ಆಮೇಲೆ ಅದಕ್ಕೆ ಅವಾರ್ಡ್ ಬಂತು. ಅದರಲ್ಲಿ MK ಮಠ ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ, ಅವ್ರಿಗೂ ಒಂದು ಅವಾರ್ಡ್ ಬಂತು ಅದರಲ್ಲಿ, ಪೋಷಕ ನಟ ಅಂತೇಳಿ. ಅಲ್ಲಿಂದ ನನಗೊಂದು ನಂಬಿಕೆ ಬಂತು, ಓ ಪರವಾಗಿಲ್ಲ ನಾನು ಸಿನಿಮಾ ಮಾಡ್ಬೋದು ಅಂತ ಹೇಳಿ. ಆಮೇಲೆ ಮಾಯಾವಿ ಕತೆ ರೆಡಿ ಮಾಡಿಕೊಂಡು ಆಮೇಲೆ ನಮ್ಮ ನಿರ್ಮಾಪಕರನ್ನ ಮೀಟಾಗಿ ಸಿನಿಮಾ ಸ್ಟಾರ್ಟ್ ಮಾಡಿದ್ದು ಮೇಡಮ್.
ಅಲ್ಲ, ಯಾರಾದ್ರೂ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಹೆಸರುಗಳ ಹೇಳೋ ಅಂತ ತರದಲ್ಲಿ ಯಾರು ಕೆಲಸ ಮಾಡಿ?
ಇಲ್ಲ ಮೇಡಮ್, ಅಂದರೆ ಇಲ್ಲ, ಅಂದರೆ ಇಲ್ಲ ಮೇಡಮ್, ಅಂದರೆ ಟ್ರೈ ಮಾಡಿದೆ ಅವ್ರ ಜೊತೆ ಎಲ್ಲ ಮಾಡೋಣ ಅಂತೇಳಿ, ದೊಡ್ಡ ದೊಡ್ಡ ನೀವು ಹೇಳೋ ಡೈರೆಕ್ಟರ್ಗಳ ಜೊತೆ, ಬಟ್ ಆಗಲಿಲ್ಲ. ಬಟ್ ಬೇರೆ ಬೇರೆ ಅಂದರೆ ಸಿನಿಮಾ ಮಾಡೋ ಡೈರೆಕ್ಟರ್ಗಳ ಜೊತೆ ವರ್ಕ್ ಮಾಡಿದ್ದೀನಿ. ಉಗ್ರ ಅವತಾರ ಅಂತೇಳಿ ಗುರುದತ್ ಸರ್ ಅವ್ರ ಜೊತೆ ಎಲ್ಲ ಪಾಪ ನಮಗೆಲ್ಲ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟರು ಅವರು. ಈ ಥರ ಎಲ್ಲ ಮಾಡಿದ್ದೀನಿ. ಬಟ್ ದೊಡ್ಡ ದೊಡ್ಡವ್ರ ಜೊತೆ ಮಾಡೋ ಭಾಗ್ಯ ನನಗೆ ಬರಲಿಲ್ಲ.
ಮಹಾಂತೇಶ್ ಸರ್, ನಿರ್ಮಾಪಕರಾಗಿ ಮೊದಲೇ ಸಿನಿಮಾನ.
ನಮಸ್ತೆ ಮೇಡಮ್. ಹೌದೌದು ಮೇಡಮ್.
ದುಡ್ಡು ಹಾಕಬೇಕು ಅಂತಂದ್ರೆ ಖಜಾನೆಯಲ್ಲಿ ಕೋಟಿಗಟ್ಟಲೆ ಇರ್ಬೇಕು.
ಆ್ಯಕ್ಚುಲಿ
ಏನ್ ಮಾಡ್ತಾರೆ ಮಹಾಂತೇಶ್ ಸರ್? ಬ್ಯಾಕ್ ಗ್ರೌಂಡ್ ಏನು? ಮೂಲತಃ ಎಲ್ಲಿಯವರು?
ಆ್ಯಕ್ಚುಲಿ ಮೇಡಮ್, ನಾನು ಚಿತ್ರದುರ್ಗ ಸ್ವಂತ ನೇಟಿವ್. ನಮ್ಮ ಅಪ್ಪ ಅಮ್ಮ ಕೂಲಿ ಕಾರ್ಮಿಕರು. ನಾನು ಚಿಕ್ಕಂದೆಲ್ಲ ಕೂಲಿ ಮಾಡ್ಕೊಂಡು ಎಜುಕೇಷನ್ ಮಾಡ್ಕೊಂಡು ಡಿಗ್ರಿ ಮುಗಿಸಿ LLB entry ಮಾಡಿ ನಾನು ಕೆಲವೊಂದು ಸಮಾಜ ಸೇವೆಗಳು ಮಾಡಿ ಇವತ್ತು ಡಾಕ್ಟ್ರೇಟ್ ತೊಗೊಂಡಿದ್ದೀನಿ. ಇವರು ಕೆಲವು ವಿಷಯಗಳು ಬಂದು ಮಾತಾಡಿದಾಗ ನಾನು ಅಂದೆ, ಇವರು ಬರೇ ದೊಡ್ಡರನ್ನೇ ಡೈರೆಕ್ಟ್ ನೋಡ್ತಾರೆ, ದೊಡ್ಡ ಹೀರೋಗಳನ್ನ ನೋಡ್ತಾರೆ, ನಮಗೊಂದು ಅವಕಾಶ ಕೊಡಿ ಅಂದಿದ್ದಕ್ಕೆ, ಆಯಿತು ನೀವು ಯಾಕೆ ಸಮಾಜದಲ್ಲಿ ಮುಂದೆ ಬರಬಾರ್ದು, ನೀವು ಇದು ಮಾಡಿ ಪಿಕ್ಚರ್ ಗೆದ್ದರೆ ಮುಂದೆ ದೊಡ್ಡ ದೊಡ್ಡ ಹೀರೋಗಳು ಮತ್ತು ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ ಹುಡ್ಕೊ ಬರ್ತಾರೆ, ಮಾಡಿ ನಾನು ಸಪೋರ್ಟ್ ಇದೆ ಅಂತೇಳಿ ಕೇಳ್ಕೊಂಡೆ. ಅದು ಮೂಲತಃ ನಮ್ಮ ತಾಲೂಕು, ನಮ್ಮ ಈ ದುರ್ಗದವನೇ ಒಬ್ಬ ಹೀರೋ ಸಿಕ್ಕ, ಒಳ್ಳೆ ಹೈಟ್ ವೇಟ್ ಇದ್ದ. ಕೇಳ್ದ, ಅಣ್ಣ ನಾವು ಮಾಡ್ತೀವಿ ಅಂದರು. ಆಯ್ತು ಮಾಡಿಯಪ್ಪ, ಅದು ನಮ್ಮ ದುರ್ಗದಲ್ಲಿ ಶೂಟ್ ಆಗುತ್ತೆ ಅಂತ ನಂಗೆ ತುಂಬ ಖುಷಿ. ನನ್ನ ತಾಯಿನಾಡು, ನಾವು ಹುಟ್ಟಿ ಬೆಳೆದಿದ್ದ ನಾಡೋದು, ಚೆನ್ನಾಗಿ ಇದು ಮಾಡಿ ಅಂತ ನಾನು ಸಪೋರ್ಟ್ ಮಾಡಿದ್ದೀನಿ ಮೇಡಮ್. ಇದು ಯಾವುದೇ ದುಡ್ಡು ಎಕ್ಸ್ಪೆಕ್ಟ್ ಮಾಡಿ ಇದು ಮಾಡೋಕ್ಕಂತಲ್ಲ, ಹಾಕಿರ್ತಕ್ಕಂಥ ಬಂಡವಾಳ ಬಂದರೂ ಪರವಾಗಿಲ್ಲ, ಮೂವಿ ಸಕ್ಸಸ್ ಆಗ್ಬೇಕಂತ ನಮ್ಮದು ಇದು ಮೇಡಮ್.
ನಿರ್ಮಾಪಕನಾಗಬೇಕು ಅನ್ನುವಂಥದ್ದು ಕನಸು ತುಂಬಾ ವರ್ಷಗಳಿಂದ ಏನಾದ್ರೂ ಇತ್ತಾ?
ಖಂಡಿತ ಕನಸಿತ್ತು. ನಿರ್ಮಾಪಕ ಏನಪ್ಪ ಅಂತಿದ್ದು, ಹೀರೋಗಳಂದ್ರೆ ಏನಪ್ಪ ಅಂತಿದ್ದು, ನಾವು ಫಿಲಮ್ ನೋಡ್ಬೇಕಾದ್ರೆ ನಿರ್ಮಾಪಕ ಅದು ಅವರೇ ಆಗ್ಬೇಕಾ ಇವರೇ ಆಗ್ಬೇಕಂತಿತ್ತು. ಬಟ್ ಈಗ ಎಲ್ಲರಿಗೂ ಕಾಮನ್ ಆಗಿಬಿಟ್ಟಿದೆ. ಒಂದು ಧೈರ್ಯ ಬೇಕು ಮೇಡಮ್. ಈಗ ನಮ್ಮ ಹತ್ರ ದುಡ್ಡು ಇಟ್ಕೊಂಡೇ ಬಂದಿಲ್ಲ, ಏನೋ ಒಂದು ಮೂವಿ ಅಚೀವ್ಮೆಂಟ್ ಮಾಡ್ಬೇಕಂತೇಳಿ ನಿರ್ಮಾಪಕರು ಹಾಕೊಂಡು ನನಗೂ ಮೊದಲಿಂದಲೂ ಆಸೆ ಇತ್ತು. ಅದೊಂದು ನೋಡಿದ್ದೀನಿ ದೊಡ್ಡ ದೊಡ್ಡ ಎಕ್ಸಾಂಪಲ್ ರಾಜ್ಕುಮಾರ್ ಪಾರ್ವತಮ್ಮ ಅವರಾಗಲಿ, ಮತ್ತು ನಮ್ಮ ಯಶೋ ಅವ್ರ ತಾಯಿ ಆಗಲಿ ಅಂತ ನೋಡಿ ಅವ್ರು ಮಾಡ್ಬೇಕಾದ್ರೆ ನಮ್ಮ ಒಂದು ಅವರು ಒಂದು ಚಿಕ್ಕ ಒಂದು ನೆರಳು ನಮ್ಮಲ್ಲಿ ಇರಲಿ ಅಂತೇಳಿ ನಾವು ಇದೊಂದು ಆಸೆ ಪಟ್ಟು ಮಾಡಿದ್ವಿ ಮೇಡಮ್.
ದುರ್ಗದಲ್ಲಿ ಸಿನಿಮಾ ಅಂದ್ರೆ ದುರ್ಗದಲ್ಲಿ ಶೂಟ್ ಆದಂತ ಸಿನಿಮಾಗಳು ಎಲ್ಲವೂ ಕೂಡ ಆಲ್ಮೋಸ್ಟ್ ಸಕ್ಸಸ್ಫುಲ್.
ಹೌದು,
ಅದು ನಾವು ಎಕ್ಸಾಂಪಲ್ ದಾದಾ ವಿಷ್ಣುವರ್ಧನ್ ಸರಿಂದ
ವಿಷ್ಣು ಸರ್, ಹೌದು
ಹೌದು,
ತಗೊಂಡ್ರೆ ಯಶ್ ಅವರಿಂದ ಹಿಡಿದು ತುಂಬಾ ಜನ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳಾಗಿ ಹೊರಹೊಮ್ಮಿದ್ದಾರೆ.
ಹೌದು. ಹ್ಞೂ
ಸೊ ನಮ್ಮೂರಿನ ಪ್ರತಿಭೆಗೆ ನೀವು ಅವಕಾಶ ಕೊಟ್ಟಿದ್ದೀರಿ.
ಖಂಡಿತ ಮೇಡಮ್.
ಸೊ ನಾವು ಆ ಭಾಗದವರಾಗಿರೋದ್ರಿಂದ ನಮಗೂ ಖುಷಿನೇ.
ಹಾಂ ಮೇಡಮ್,
ಸೊ ಸಿನಿಮಾ ಕಂಪ್ಲೀಟ್ ಆಗಿದೆ, ರಿಲೀಸ್ ಹಂತಕ್ಕಿದೆ.
ಹೌದು.
ಭಯ ಇದೆಯಾ ಅಥವಾ ನನ್ನ ಸಿನಿಮಾ ಸಕ್ಸಸ್ ಆಗುತ್ತೆ?
ಇಲ್ಲ ಇಲ್ಲ ಮೇಡಮ್, ಜೀವನದಲ್ಲಿ ಭಯ ಅಂತಿಲ್ಲ. ಇವತ್ತು ಕೆಳಗೂ ಮೇಲೆ ಬೀಳ್ಬೋದು. ಬಟ್ ಒಂದು ಎಲ್ಲರೂ ಕ್ರಿಕೆಟ್ ಆಡೋಕೆ ಹೋಗಿ ಸ್ಪೋರ್ಟ್ಗೆ ಹೋಗ್ತಾರೆ, ಎಲ್ಲರೂ ಗೆದ್ದು ಬರೋಕ್ಕಾಗಲ್ಲ. ಯಾರು ಕಪ್ ಗೆಲ್ತಾರೆ ಅವನಿಗೆ ಎಲ್ಲದು. ರಿಸಲ್ಟ್ ಎಫೆಕ್ಟ್ ನಮ್ದಿದೆ, ರಿಸಲ್ಟ್ ಜನಗಳ ಮೇಲೆ ಇದೆ ಮೇಡಮ್, ಪ್ರೇಕ್ಷಕರ ಮೇಲೆ ಇದೆ. ಅಟ್ಲೀಸ್ಟ್ ನಮಗೆ ಎಲ್ಲ ಎಲ್ಲ ಗೆಲ್ತೀವಿ ಅನ್ನೋ ಒಂದು ನಂಬಿಕೆ ಇದೆ ಮೇಡಮ್.
ಏನಂದ್ರೆ ಟೆನ್ಷನ್ ಇದ್ದೇ ಇರುತ್ತೆ. ಒಬ್ಬ ಡೈರೆಕ್ಟರ್ ಆಗಿರ್ಬೋದು, ನಿಮ್ಗೆ ಗೊತ್ತಿರುತ್ತೆ, ಒಂದು ಸಿನಿಮಾ ರಿಲೀಸ್ ಅಂದರೆ ಫಸ್ಟ್ ಸಿನಿಮಾ ಅಂದರೆ ಟೆನ್ಷನ್ ಇರುತ್ತೆ. ನಮ್ಮ ನಿರ್ಮಾಪಕ ಅಣ್ಣ ಮಹಾಂತೇಶ್ ಅಣ್ಣ ಹೇಳೋದು ಒಂದೇ, ಹೆದರ್ಕೋಬೇಡ, ಆಗುತ್ತೆ, ಒಳ್ಳೇದಾಗುತ್ತೆ, ನೀನು ಒಳ್ಳೆ ಸಿನಿಮಾ ಮಾಡಿದ್ಯಾ, ತಲೆ ಕೆಡಿಸ್ಕೋಬೇಡ, ಧೈರ್ಯವಾಗಿರು ಅಂತ ಹೇಳಿ ಸುಮಾರು ಒಂದು ನನ್ನ ಪ್ರಕಾರ ಒಂದು 100 ಥಿಯೇಟ್ರ್ವರೆಗೂ ರಿಲೀಸ್ ಮಾಡೋ ಪ್ಲ್ಯಾನ್ ಮಾಡಿದ್ದೀವಿ ಮೇಡಮ್.
ಓಕೆ, ಯಾರು distributor sir?
ಆಲ್ರೆಡಿ
Madam Gandhinagar Raju ಅಂತೇಳಿ, ಜಯಲಕ್ಷ್ಮಿ ಫಿಲಿಮ್ ಅವರು.
ರಾಜು ಅಂತೇಳಿ, Jayalakshmi films.
Okay sir, ನೀವು ಹೇಳ್ಬೇಕು ಇವಾಗ ಸಿನಿಮಾ ಅಂದ್ರೆ ದೊಡ್ಡ ಜವಾಬ್ದಾರಿ, ದೊಡ್ಡ ಹೊಸಬ್ರನ್ನೇ ಹಾಕೊಂಡು ಸಿನಿಮಾ ಮಾಡ್ತಿದ್ರಿ.
ಹ್ಞೂ ಹ್ಞೂ
ಚಿತ್ರದುರ್ಗದವರು ಎಷ್ಟು ಜನ ಈ ಸಿನಿಮಾಗೆ ಪಾರ್ಟ್ ಆಗಿದ್ದಾರೆ, ಜೊತೆಗೆ ಬೇರೆ ಎಲ್ಲ ಆರ್ಟಿಸ್ಟ್ಗಳು
ಸರ್ ಇಲ್ಲ ಇಲ್ಲ, ಆ್ಯಕ್ಚುಲಿ ಎಲ್ಲರೂ ಚಿತ್ರದುರ್ಗದವರೇ.
ಇಲ್ಲ, ಒಬ್ಬನೇ.
ಹೀರೋಯಿನಿ ಬಿಟ್ಟು, ಹೀರೋಯಿನಿ ಶೆಟ್ಟಿ ಮಂಗಳೂರು, ಇನ್ನು ನಿರ್ಮಾಪಕರು ಮಾಂತೇಶಣ್ಣನು ಚಿತ್ರದುರ್ಗದವ್ರೆ, ನಮ್ಮ ಹೀರೋ ಚಿತ್ರದುರ್ಗದವ್ರೆ, ನಾವು ಕೊಪ್ಪಳ ಸೈಡದವ್ರೆ. ಪ್ರತಿ ಇದರಲ್ಲಿ ಆ್ಯಕ್ಟಿಂಗ್ ಮಾಡಿದವರೆಲ್ಲ ಆಲ್ಮೋಸ್ಟು ಚಿತ್ರದುರ್ಗದವರೇ ಎಲ್ಲ ಮಾಡಿದ್ದೀವಿ ಮೇಡಮ್. ಆ ಊರ್ದು ಒಳ್ಳೆ ಪ್ರತಿ ಆ ಊರಲ್ಲಿರೋ ಪ್ರತಿಯೊಬ್ಬರು ಸಪೋರ್ಟು ನಮ್ಗೆ ಸಿಕ್ಕಿದೆ ಮೇಡಮ್. ಹ್ಞೂ
ಎಲ್ಲಿ ಕೋಟೆ ನಾಡಲ್ಲಿ ಎಲ್ಲೆಲ್ಲಿ ಶೂಟ್ ಮಾಡಿದಿರಿ ಈ ಸಿನಿಮಾ?
ನೆಚ್ಚಲ ಇದು ನಮ್ಮ ಹೊಸಪೇಟೆ ಇದೆಯಲ್ಲ, ಹೊಸಪೇಟೆ ಫಸ್ಟ್ ಸ್ಟಾರ್ಟ್ ಆಗುತ್ತೆ. ಮತ್ತು ಚಿತ್ರದುರ್ಗ ಐಮಂಗಳ ಹೋಬಳಿ ಅಂತಿದೆ, ಅದು ಆ್ಯಕ್ಚುಲಿ ನಮ್ಮದೇ ಲ್ಯಾಂಡು, ನಮ್ಮದೇ ರೆಸಾರ್ಟು.
ಆಯ್ ಮಂಗ.
ಆ ರೆಸಾರ್ಟಲ್ಲಿ ಜಾಸ್ತಿ ಆಗಿದೆ.
ಹ್ಞೂ
ವಿ ವಿ ಸಾಗರ್ ಗೊತ್ತು ನಿಮ್ಮೆಲ್ಲ, ಹುಚ್ಚ ಫಿಲಮ್ ಅವೆಲ್ಲ ತೆಗೆದಿರ್ತಕ್ಕಂಥದ್ದು, ಗಣೇಶ್ ತೆಗೆದಿರ್ತಕ್ಕಂಥದ್ದು.
ಹ್ಞೂ
ಅದು ಚೆನ್ನಾಗಿದೆ ಪ್ರಕೃತಿ ಅಂತ. ಕೋಟೆ ನಾಡಲ್ಲಿ ಫ್ಯಾನ್ಗಳು ಇದರಲ್ಲೆಲ್ಲ ನ್ಯಾಚುರಲ್ ಆಗಿ ಇದೆ.
ಎಲ್ಲ 90% ಚಿತ್ರದುರ್ಗದಲ್ಲಾಗಿದೆ. ಇನ್ನು ಹೊಸಪೇಟೆ, ಬೆಂಗಳೂರು, ಕೆಲವು ಕಡೆ ಮಂಡ್ಯ ಕಡೆ ಆಗಿದೆ ಮೇಡಮ್.
ಹೊಸಬ್ರಿಗೆ ಸಪೋರ್ಟ್ ಸಿಗೋದು ತುಂಬಾ ಕಡಿಮೆ. ನಮ್ಮ ಇಂಡಸ್ಟ್ರಿಯಿಂದ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ನಮ್ಗೆ?
ಮಾಡಿದ್ದಾರೆ ಮೇಡಮ್. ಈಗ ಧ್ರುವ ಸರ್ಜಾ ಸರ್ ಒಂದು ಬೈಟ್ಸ್ ಕೊಟ್ಟರು ನಮಗೆ. ನಾವು ಹೋಗಿ ಕೇಳಿದ ತಕ್ಷಣ ಸರ್ ನಮ್ಮ ಮೂವಿ ಬಗ್ಗೆ ಟ್ರೈಲರ್ ನೋಡಿ ಒಂದು ಬೈಟ್ಸ್ ಕೊಟ್ಟರು.
ಪ್ರೇಮ.
ಆಮೇಲೆ ಇವರು ಪ್ರೇಮ್ ಅವ್ರು ಕೊಟ್ಟರು. ಆಮೇಲೆ ಸುಮಾರು ಈಗ ಕೆಲವರು ದೊಡ್ಡ ದೊಡ್ಡವರೆಲ್ಲ ಕೊಟ್ಟಿದ್ದಾರೆ ಮೇಡಮ್. ಸುನಾಮಿ ಕಿಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ಇನ್ನೂ ಹೇಳೋಕ್ಕಾಗ್ತಿಲ್ಲ, ಅಷ್ಟೊಂದು ಜನ ನಮಗೆ ಕೊಟ್ಟಿದ್ದಾರೆ ಮೇಡಮ್.
ಮಾಯಾವಿ ಎಷ್ಟು ಟೈಮಿಗೆ ಶುರುವಾಗಿದ್ದು, ಯಾವಾಗ ಶುರುವಾಗಿದ್ದು, ಎಷ್ಟು ದಿನ ಪ್ರೋಸೆಸ್ ಆಯ್ತು ಶೆಡ್ಯೂಲ್ ಶೂಟಿಂಗ್?
ಮೇಡಮ್ ಜನವರಿಲಿ ಸ್ಟಾರ್ಟ್ ಆಯಿತು.
20
25 ಜನವರಿಲಿ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟ್ 8 ತಿಂಗಳಲ್ಲಿ ಕಂಪ್ಲೀಟ್ ಮಾಡಿ ಮುಂದಿನ ವಾರ ರಿಲೀಸ್ ಮಾಡ್ತಾಯಿದ್ದೀವಿ. ಹಾಂ
ಟೀಸರ್ ಮತ್ತೆ ಟ್ರೈಲರು, ಒಂದ್ ಸಾಂಗ್ ರಿಲೀಸ್ ಆಗಿರುವಂತ ಸಾಂಗು ಎಲ್ಲವೂ ಕೂಡ ಚೆನ್ನಾಗಿದೆ, ಆಡಿಯನ್ಸ್
ಹ್ಞೂ
ವಿಜಯ್ ಪ್ರಕಾಶ್ ಸರ್ ಹಾಡು
ಒಪ್ಕೊಂಡಿದ್ದಾರೆ ಕೂಡ.
ಹಾಡು ಚೆನ್ನಾಗಿ ವಿಜಯ್ ಪ್ರಕಾಶ್ ಅವ್ರು ಒಂದು ಸಾಂಗ್ ಆಡಿದ್ದಾರೆ.
ತುಂಬ ಚೆನ್ನಾಗಿ ಇಷ್ಟ ಆಗಿದೆ ಮೇಡಮ್, ಎಲ್ಲ ಇದು ಮಾಡಿದ್ದಾರೆ.
ಆಮೇಲೆ ಟ್ರೈಲರ್ ಆಗಿರ್ಬೋದು, ಆಮೇಲೆ ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಮೇಡಮ್. ಆನಂದ್ ಆಡಿಯೋದಲ್ಲಿ ಆನಂದ್ ಆಡಿಯೋದವ್ರು ತಗೊಂಡ್ರು ಸಾಂಗು, ಲಿರಿಕ್ಸ್, ವಿಡಿಯೋ, ಆಮೇಲೆ ಟ್ರೈಲರು, ಅಫಿಷಿಯಲ್ ಎಲ್ಲವೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಏನೋ ಮಾಡಿದ್ದೀರಾ, ಚೆನ್ನಾಗಿ ಮಾಡಿದ್ದೀರಾ ಅನ್ನಂಗೆ ಬಂದಿದೆ ಮೇಡಮ್.
ಹೊಸ ಸಿನಿಮಾ ಪ್ರೀ ರಿಲೀಸ್ ಬಿಸ್ನೆಸ್ ನಾವು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ, ನಮ್ಮ ಸಿನಿಮಾ ರಿಲೀಸ್ಗೂ ಮುಂಚೆ ನಾವು ಬಿಸ್ನೆಸ್ ಮಾಡಕ್ಕಾಗಲ್ಲ.
ಹ್ಞೂ ಹೌದು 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 ಹೌದು.
ಸೊ ಆದ್ರೂ ಎಷ್ಟು ಎಕ್ಸ್ಪೆಕ್ಟೆಡ್ ಆಗಿದ್ದೀರಾ ಸಿನಿಮಾ ಹೋಗೋದ್ರ ಬಗ್ಗೆ?
ಮೇಡಮ್, ಅದು ಹೇಳಿದ್ರಲ್ಲ, ನಮ್ಮ ಮಾಂತೇಶ್ ಅಣ್ಣನ ತಲೆಯಲ್ಲಿರೋದು ಒಂದೇ. ಅವ್ರು ಯಾವತ್ತೂ ಬಿಸ್ನೆಸ್ಸು ಅಂತ ಅವ್ರು ಇಲ್ಲಿವರೆಗೂ ಒಂದು ಸರಿನೂ ಮೇಡಮ್, ನೀವು ನಾನು ಏನೋ ಪ್ರೊಡ್ಯೂಸರ್ ನಮ್ಮ ಪಕ್ಕದಲ್ಲಿದ್ದಾರೆ, ನಾನು ವಿಡಿಯೋ ಮುಂದೆ ಹೇಳ್ತಾ ಇದ್ದೀನಿ ಅಂತ ಪ್ರಾಮಿಸ್ ಹೇಳ್ತಾ ಇಲ್ಲ. ನಮ್ಮ ಸಿನಿಮಾದಿಂದ ಇಲ್ಲಿವರೆಗೂ ಅವ್ರ ಬಾಯಲ್ಲಿ ಒಂದಿನ ವ್ಯವಹಾರ ಅಂತ ಬಂದೇ ಇಲ್ಲ. ನಾವು ಹೋಗಿ ಕೇಳಿದ್ರೆ ಅಣ್ಣ ಹಿಂಗೆ ಬೇಕು ಅಂದರೆ ಹಾಂ ತಗೋ, ಅಣ್ಣ ಹಿಂಗೆ ಬೇಕು ಅಣ್ಣ ಹಿಂಗೆ ತಗೋ ತಗೋ ಅಣ್ಣ, ಇಷ್ಟು ಥಿಯೇಟ್ರ್ ಆದರೆ ಒಳ್ಳೇದಣ್ಣ, ಮೈನ್ ಥಿಯೇಟ್ರ್ ಆದರೆ ಒಳ್ಳೇದಣ್ಣ, ಈ ಮೆಜೆಸ್ಟಿಕಲ್ಲಿ ಬಂದರೆ ಒಳ್ಳೇದಣ್ಣ, ಹಾಂ ಏನು ಬೇಕು, ಹಾಂ ನೋಡಿ ಎಷ್ಟಾಗುತ್ತೆ, ಹಾಂ ತಗೊಳ್ಳಿ. ಒಂದಿನೂ ನಮಗೆ ಎಲ್ಲಪ್ಪ ಹಂಗೆ ಹಾಕ್ಸಿದ್ರೆ ಬರುತ್ತೇನಪ್ಪ ನೀನೇನಪ್ಪ ಅಂತ ಒಂದು ದಿನನೂ ನಮ್ಮ ಮಾಂತೇಶಣ್ಣ ನಮ್ಗೆ ಹೇಳಿಲ್ಲ.
ಇಲ್ಲ ಮೇಡಮ್, ಮೂವಿ ಸಕ್ಸಸ್ ಆಗ್ಬೇಕು ನಮಗೆ, ಅದೇ ಒಂದು ಕಾಂಟ್ಯಾಕ್ಟ್ ಏನಿಲ್ಲ.
ಅವ್ರಿಗೆ ಒಂದೇ ಜನಕ್ಕೆ ಗೊತ್ತಾಗ ಹೊಸಬ್ರು ಬೆಳಿಬೇಕು,
ಹೊಸಬ್ರು ಬೆಳಿಬೇಕು, ಪ್ರೇಕ್ಷಕರು ನೋಡಿ ಖುಷಿ ಪಡಬೇಕು, ಅವ್ರ ಆಶೀರ್ವಾದ ಬೇಕು ಮೇಡಮ್ ಅಷ್ಟೇ.
ಆಶೀರ್ವಾದ ಬೇಕು ಅಷ್ಟೇ ಅವ್ರದ್ದು ಇರೋದು. ಅವ್ರು ಹೇಳೋದು ಒಂದೇ, ನೋಡಪ್ಪ ಕಂಟೆಂಟ್ ಜನಕ್ಕೆ ಇಷ್ಟ ಆಗಬೇಕು, ಒಂದು ಈಗ ನೀವೆಲ್ಲ ಒಂದು ಬೆಳಿಬೇಕು ಅಷ್ಟೇ ನನ್ನ ತಲೆಯಲ್ಲಿರೋದು. ನೋಡೋಣ ಮುಂದಕ್ಕೆ ದೇವ್ರು ಬಿಟ್ಟಂಗಾಗಲಿ ನೀವು ಮಾಡಿ ಅಂತ ಬಿಸ್ನೆಸ್ನ ಅವ್ರು ಯಾವತ್ತೂ ಇಲ್ಲಿವರೆಗೂ ಅವ್ರ ತಲೆಯಲ್ಲೇ ಇಟ್ಕೊಂಡಿಲ್ಲ.
ಸರ್, ಬಂಡವಾಳ ಹಾಕಿದೀರಾ ಈ ಸಿನಿಮಾದಲ್ಲಿ?
ಹೌದು,
ನೀವೇನಾದ್ರೂ ಆಕ್ಟ್ ಮಾಡಿದೀರಾ? ಅಂದ್ರೆ ಯೂಶುವಲಿ ಪ್ರೊಡ್ಯೂಸರ್ಸ್ ದುಡ್ಡು ಹಾಕಿದ್ರೆ
ಇಲ್ಲ ಇಲ್ಲ
<laughs>
ಅವ್ರ ಮಕ್ಳೇನಾದ್ರೂ ಇದ್ರೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಆ ತರದಲ್ಲಿ ನಿಮ್ಮವ್ರು ಯಾರಾದ್ರೂ ಸಿನಿಮಾದಲ್ಲಿ ಆಕ್ಟ್ ಮಾಡಿ?
ಇಲ್ಲ ಇಲ್ಲ
ಇಲ್ಲ, ಖಂಡಿತ ನನಗೆ ಆಕ್ಟ್ ಮಾಡೋ ಇಂಟ್ರೆಸ್ಟ್ ಇಲ್ಲ.
ಸರ್, ಮೇಡಮ್ ನೀವು ಹೇಳಿದ್ದ 100% ನಿಜ. ಮಾಂತೇಶಣ್ಣ ನಾವೇ ಹಣ ಹಿಂಗೆ ನಾನು ಬರೋದೇ ಇಲ್ಲ, ಅವ್ರ ಮಕ್ಕಳಿದ್ದಾರೆ, ಅವರು ಯಾರನ್ನೂ ಹಾಕೊಂಡು ಅವ್ರ ಮನೆಯವ್ರನ್ನ ಒಬ್ಬರನ್ನೂ ಈ ಸಿನಿಮಾ ಫೀಲ್ಡ್ ಒಂದು ಸೀನು ಇದು ಮಾಡಿಲ್ಲ ಮೇಡಮ್. ನಾನು ಪ್ರೊಡ್ಯೂಸ್ ಮಾತ್ರ ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡಿ ಅಂತ ಇದು ಮಾಡಿದ್ದಾರೆ.
ಸರ್, ದುಡ್ಡು ಹಾಕಿದೀರಾ? ಸೆಟ್ಟಿಗೆ ಹೋಗ್ತಿದ್ರಾ ಹೆಂಗೆ, ಅಥವಾ ಸುಮ್ಮನೆ ದುಡ್ಡು ಕೊಟ್ಟು?
ಹೋಗ್ತಿದ್ದೆ ಮೇಡಮ್, ಹೋಗ್ತಿದ್ದೆ. ಅವ್ರ ಕಷ್ಟ ಸುಖಗಳು ವಿಚಾರಿಸ್ತಿದ್ದೆ, ಟೀಮ್ ವರ್ಕ್ ನೋಡ್ತಿದ್ದೆ, ಎಲ್ಲ ಖುಷಿಯಾಗಿರೋರು ಅವ್ರು. ಯಾವಾಗ ಹೇಳ್ತಲ್ಲ, ನಾವು ಇಂಥ ಲಾರ್ಜಲ್ಲೇ ಇರಬೇಕು ಅಂತ ಇರ್ಬೇಕಂತಲ್ಲ ಒಂದು ಶೆಡ್ಡಲ್ಲಿ ಕೂಡ ಇದ್ದು ಶೂಟ್ ಮುಗಿಸಿದ್ರೆ ಅದ್ರ ಬಗ್ಗೆ ತುಂಬ ಖುಷಿ ಆಯ್ತು. ಟೀಮ್ ವರ್ಕ್ ಚೆನ್ನಾಗಿದೆ ನಮ್ಮಲ್ಲಿ, ಹಾಂ, ಅದ್ರ ಬಗ್ಗೆ ಖುಷಿ ಪಡ್ತೀನಿ ಮೇಡಮ್.
ಎಲ್ಲ ನಾವು ಏನು ಕಾರೇ ಬೇಕು ಅದೇ ಬೇಕಂತ ಇಲ್ಲ, ನಮ್ಮ ಟೀಮು ಗೊತ್ತು ಮಾಂತೇಶ್ ಅಣ್ಣಗೆ ನಾವೆಲ್ಲ ಯಾವ ಥರ ಕೆಲಸ ಮಾಡಿದ್ದೀವಿ ಅಂತ. ಅದರಲ್ಲಿ ನಾವು ನಮ್ಮ ಕೆಲಸ ನಮ್ಮ ನಿರ್ಮಾಪಕರಿಗೆ ಇಷ್ಟ ಆಗಿದೆ ಮೇಡಮ್, ಅದರಲ್ಲಿ ನಾವು ಫಸ್ಟು ಗೆದ್ವಿ, ಅದು ತುಂಬ ಖುಷಿ ಇದೆ. ಇನ್ನೇನಿದ್ರು ನಮ್ಮ ಕರ್ನಾಟಕ ಜನ ನೋಡಬೇಕು, ಅವ್ರು ನೋಡಿ ನಮ್ಮ ಬಗ್ಗೆ ಏನು ಹೇಳ್ತಾರೋ ಅದನ್ನು ಕೇಳಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಒಂದು ಸಿನಿಮಾ ಅಂದರೆ ಈಗ ಒಂದು ಸಿನಿಮಾ ಗೆದ್ದರೆ ಆ ಸಿನಿಮಾ ನಿರ್ಮಾಪಕ ಗೆಲ್ತಾನೆ, ಆ ನಿರ್ಮಾಪಕ ಗೆದ್ದರೆ 2-3 ಸಿನಿಮಾ ಬರುತ್ತೆ, ಆ 2-3 ಸಿನಿಮಾ ಬಂದರೆ ಎಷ್ಟೋ ಹಲವಾರು ಜನಕ್ಕೆ ಕೆಲಸ ಸಿಗುತ್ತೆ. ದಯವಿಟ್ಟು ನೀವೆಲ್ಲ ಬಂದು ನಮ್ಮ ಮಾಯಾವಿ ಸಿನಿಮಾ ನೋಡಬೇಕು ಅಂತ ಡೈರೆಕ್ಟರ್ ಆಗಿ ಶಂಕರ್ಜಿ, ನಮ್ಮ ಮಾಂತೇಶ್ ಅಣ್ಣ ಪ್ರೊಡ್ಯೂಸರು ಕೇಳ್ಕೊತಾ ಇದ್ದೀವಿ ಸರ್.
ನಾನು ಅಷ್ಟೇ ಎಲ್ಲರಿಗೂ ಮನವಿ ಮಾಡ್ತಿರೋದು, ಕರ್ನಾಟಕ ಪ್ರೇಕ್ಷಕರಲ್ಲಿ, ಅಭಿಮಾನಿ ದೇವರುಗಳಲ್ಲಿ ಇಂಥ ಹೊಸ ಪ್ರತಿಭೆಗಳಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಒಂದು ಇದನ್ನು ಮಾಡಬೇಕಂತೇಳಿ ನಮ್ಮ ಕರ್ನಾಟಕ ಜನಗಳಿಗೆ ಕೇಳ್ಕೊತೀನಿ. ನೀವು ಬನ್ನಿ, ನಿಮ್ಮ ಕುಟುಂಬ ಸಮೇತ ಬನ್ನಿ, ನಿಮ್ಮ ಫ್ರೆಂಡ್ಸ್ ಕರ್ಕೊಂಡು ಥಿಯೇಟ್ರಲ್ಲೇ ನೋಡಿ ನಮ್ಗೆ ಆಶೀರ್ವಾದಿಸಿ ಅಂತೇಳಿ ನಾವು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಿದ್ದೀವಿ.